ಅಣ್ಣ ನಮಸ್ಕಾರ ಎಲ್ಲರಿಗೂ. ಎಲ್ಲಿದ್ದೀನಿ ಕೇಳಿದ್ರೆ ಇವತ್ತು ಮೇನ್ ರೋಡಲ್ಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ. ಹೋಗಿದ್ದೀನಿ ಇಲ್ಲ ಅಂತಲ್ಲ, ವೀಡಿಯೋ ಮುಂದೆ ಬರ್ತದೆ ನೋಡ್ಕೊಂಬನ್ನಿ. ಇವತ್ತೇನು ವೀಡಿಯೋ ಹಾಕ್ತೀನಿ ಅಂತ ಹೇಳಿದ್ರೆ, ಇವತ್ತು ಬಂದ್ಬಿಟ್ಟು ನಾನು ಕಾಟೇರಮ್ಮನ ದೇವಸ್ಥಾನ ಹೊಸಕೋಟೆಯಲ್ಲಿರೋ ಕಂಬಳಿಪುರ, ಹೊಸಕೋಟೆಯಿಂದ ಕಂಬಳಿಪುರ ಅಲ್ಲಿ ಬಂದ್ಬಿಟ್ಟು ಈ ಕಾಟೇರಮ್ಮನ ದೇವಸ್ಥಾನದ ಒಂದು ವೀಡಿಯೋ ಹಾಕಿದ್ದೆ. ಆ ವಿಡಿಯೋ ಬಂದ್ಬಿಟ್ಟು ಎರಡು ಸಾವಿರದ ನೂರು ಜನ ನೋಡಿದ್ದೀರ. ತುಂಬ thanks ಈ ಎರಡು ಸಾವಿರದ ನೂರು ಜನಗಳಿಗೂ ನಾನು ಹೇಳ್ತೀನಿ. ಕೆಲವರು ನನ್ನ ವೀಡಿಯೋವನ್ನು ನೋಡೋಕ್ಕೆ ಇಷ್ಟ ಇಲ್ಲದೆ ಕೆಲವರು ಡಿಲೀಟ್ ಮಾಡಿದ್ದೀರಾ. ಕೆಲವರು ಬಂದ್ಬಿಟ್ಟು ಊರೇ ನನ್ನ ಪಬ್ಲಿಕ್ಕಲ್ಲೇ ಅವನ ವೀಡಿಯೋ ಚೆನ್ನಾಗಿಲ್ಲ, ಅವನ ವೀಡಿಯೋ ನೋಡಬಾರ್ದು, ಅವನ ವೀಡಿಯೋ ನಾವು ಏನಕ್ಕೆ ನೋಡಬೇಕು, ಅವನ ವೀಡಿಯೋ ಯಾರೂ ನೋಡಲ್ಲ ಅಂತ ಪಬ್ಲಿಕ್ ಒಬ್ಬರು ಫುಲ್ ಪಬ್ಲಿಸಿಟಿ ಮಾಡಿದ್ದಾರೆ. ಅವ್ರಿಗೂ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಊರೆಲ್ಲ ಪಬ್ಲಿಕ್ಕಲ್ಲೇ ಹೇಳಿದ್ದೀರಾ ನನ್ನ ವೀಡಿಯೋ ನೋಡಬಾರ್ದು ಅಂತ. ಆದರೆ ಕಾಟೇರಮ್ಮ ಏನು ಮಾಡಿದ್ದಾರೆ ಅಂದರೆ ಎರಡು ಸಾವಿರ ಜನನ ನೋಡೋಕೆ ಬಿಟ್ಟಿದ್ದಾರೆ. ಅದೇ ಕಾಟೇರಮ್ಮ ಅಂತ ಹೇಳೋದು, ಹೊಸಕೋಟೆಲ್ಲಿರೋನ ಅದೇ ಕಾಟೇರಮ್ಮ ಅಂತ ಹೇಳೋದು ಅಲ್ವಾ? ನೋಡಿ ಅಯ್ಯಮ್ಮನಿಗೆ ಎಷ್ಟು ಶಕ್ತಿ ಇದೆ ಅಂತ. ಕೆಲವರು ನನ್ನ ಊರೆಲ್ಲ ಪಬ್ಲಿಕ್ ಮಾಡಿದ್ರು ಇವನು ವೀಡಿಯೋ ನೋಡಬಾರ್ದಂತ. ಅಯ್ಯಮ್ಮ ನೋಡಿ ಎರಡು ಸಾವಿರ ಜನ ನಮ್ಮ ಒಂದೇ ತಿಂಗ್ ಒಂದೂವರೆ ತಿಂಗಳೆಲ್ಲ ವೀಡಿಯೋ ಹಾಕಿರೋದು, ಎರಡು ಸಾವಿರದ ನೂರು ಜನ ನೋಡೋಕೆ ಬಿಟ್ಟಿದ್ದಾರೆ. ಹೋಗ್ಬೇಕು ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು. ಇನ್ನೊಂದು ಎರಡು ಮೂರು ದಿನ ಆದರೆ ಗಾಡಿ ಇದು, ಈ ಗಾಡಿ ತೊಗೊಂಡು ಹೋಗೋಕ್ಕಲ್ಲ, ಇದು ತುಂಬ ಹಳೆ ಗಾಡಿ ಇದು. ಇದರ ಟೈರ್ಗಳೆಲ್ಲ ಎಲ್ಲ ಫುಲ್ಲು ಚಿನ್ನ ಸ್ಟಮ್ ಸ್ಟೇಡಿಯಂ ಥರ ಇದೆ, ಒಂಚೂರು ರೋಡ್ ಗ್ರಿಪ್ ಇಲ್ಲ, ಟೈರ್ಗಳೆಲ್ಲ ಫುಲ್ಲು ಸೋದೋಗ್ಬಿಟ್ಟಿದೆ. ಇದನ್ನು ತಗೊಂಡು ಅಷ್ಟು ದೂರ ಹೋಗಿ ಬರೋಕ್ಕಾಗಲ್ಲ, ಭಯ ಆಯ್ತದೆ, ಎಲ್ಲರೂ ಹೊಡೆದೋಗ್ಬಿಟ್ರೆ. ಅದಕ್ಕೋಸ್ಕರ ಬಂದ್ಬಿಟ್ಟು ಇವಾಗ ಗಾಡಿ ಇಲ್ಲ, ಒಂದು ಎರಡು ಮೂರು ನಾಲ್ಕು ದಿನ ಆಯ್ತದೆ. ಬೇರೊಂದು ಗಾಡಿ ಟ್ರೈ ಮಾಡ್ತಾಯಿದ್ದೀನಿ. ಆಟೋ ಬಂದಮೇಲೆ ಹೋಗ್ಬೇಕು ಅಲ್ಲಿಗೆ. ನಮ್ಮನ್ನು ಒಬ್ಬ ಸೋಲಿಸ್ಬೇಕು ಅಂತ ತಿಳ್ಕೊಳ್ಳೋತ್ತಿಗೆ ದೇವರು ನಮ್ಮನ್ನು ಮೇಲೆ ತೊಗೊಂಡೈತೆ, ಇದೊಂದೇ ಇರೋದು. ಯಾಕೆಂದರೆ ನಾನು ಇಷ್ಟು ವ್ಯೂ ಬಂದ್ಬಿಟ್ಟು ಎರಡು ಸಾವಿರದ ನೂರು ಜನ ವೀಡಿಯೋ ನೋಡ್ತಾರೆ ಅಂತ ನಾನು ಅಂದ್ಕೊಂಡಿಲ್ಲ. ಫಸ್ಟ್ ಫಸ್ಟ್ ನನಗೆ ತುಂಬ ಒಂಥರ ಮನಸ್ಸಿಗೆ ತುಂಬ ಬೇಜಾರಾಯಿತು, ಅಯ್ಯೋ ನಾವು ಹಾಕಿರೋ ವೀಡಿಯೋ ಯಾರೂ ನೋಡಲ್ಲ. ನಿನ್ನೆ ಒಂದು ವೀಡಿಯೋ ಹಾಕಿದೆ, ತೊಂಬತ್ತೆರಡು ಜನ ನೋಡಿದ್ದೀರಾ. ತುಂಬ thanks ನನ್ನ ವೀಡಿಯೋ ನೋಡೋರಿಗೆ. ಇನ್ನೇನು ಹೇಳ್ಬೇಕು ನನಗೆ ಗೊತ್ತಾಗಲ್ಲ. ಈ ಕಾಟೇರಮ್ಮ ಒಂದು ನನ್ನ ತಮ್ಮನಲ್ಲಿ ಇವಾಗ ಹಾಕಿದ್ದೀನಿ, ಅದು ಬಂದ್ಬಿಟ್ಟು ಅದೇ ವಿಡಿಯೋ ಬಂದ್ಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ನೀವು ಚೆಕ್ ಮಾಡಿದ್ರೆ ಬರ್ತದೆ. ಕಾಟೇರಮ್ಮ ಒಂದು ಮೂರು ವೀಡಿಯೋ ಹಾಕಿದ್ದೀನಿ, ನೀವು ಹೋಗಿ ವೀಡಿಯೋ ಚೆಕ್ ಮಾಡ್ಬೋದು ಎಷ್ಟು ಒಳ್ಳೆ ನನ್ನ ವ್ಯೂಸ್ ಬಂದಿದೆ ನನಗೆ ಅಂತ. ಅದರಲ್ಲಿ ತುಂಬ thanks ಎಲ್ಲರಿಗೂ, ನನ್ನ ವೀಡಿಯೋ ನೋಡೋದವ್ರಿಗೂ. ಬನ್ನಿ ಇವಾಗ ಇಲ್ಲಿರೋ ಚಿಕ್ಕದ ಚಿಕ್ಕದ ಎರಡು ಮೂರು ವೀಡಿಯೋ ಮಾಡಿದ್ದೀನಿ, ನೋಡ್ಕೊಂಬನ್ನಿ, ನಿಮ್ಗೆ ಇಷ್ಟ ಆಗ್ಬೋದು ಕಾಣ್ತದೆ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ ಒಂದು ಅಪಾರ್ಟ್ಮೆಂಟಲ್ಲಿ ಒಬ್ಬರನ್ನ ಪಿಕಪ್ ಮಾಡೋಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ಅವ್ರನ್ನ ಕರ್ಕೊಂಡೋಗ್ಬಿಟ್ಟು ಮಾದೇವಪುರ ಹತ್ರ ಬಿಡಬೇಕು. ಮಾದೇವಪುರ ಎಲ್ಲೋ ಫಿನಿಕ್ಸ್ ಮಾಲ್ ಹತ್ರ ಬಿಡ್ಬೇಕು ಅಂತ ಹೇಳಿದ್ದಾರೆ. ಸರಿ ಆಯ್ತು ಸರಿ ಆಯ್ತು ಒಂದೂವರೆಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಅವರು ಬಂದ್ಬಿಟ್ಟು ಹಿಂದಿಯವರು, ನನಗೂ ಹಿಂದಿಯವ್ರಿಗೂ ಮ್ಯಾಚೇ ಆಗಲ್ಲ. ಆದ್ರೂ ಏನು ಮಾಡೋದು, ಬಾಡಿಗೆ ಹೊಡಿಲೇಬೇಕಲ್ವ.
ನೋಡಿ, ಅಯ್ಯೋ ಎಲ್ಲ ಅಪಾರ್ಟ್ಮೆಂಟ್ಗಳು ಇರೋದಿಲ್ಲಿ. ಇದೊಂದೇ ಅಪಾರ್ಟ್ಮೆಂಟ್ ಇದ್ದಿದ್ದು ಫಸ್ಟು, ಆಮೇಲೆ ಇಲ್ಲೆಲ್ಲ ಬಂದ್ಬಿಡ್ತು ಏರಿಯಾಗೆ. ಇದೊಂದೇ ಅಪಾರ್ಟ್ಮೆಂಟ್ ಇದ್ದಿದ್ದು. ಸರಿ, ಅದೇ ಹೋಗಿ ಪಿಕಪ್ ಮಾಡೋಣ. ಒಂದೂವರೆ ಕರೆಕ್ಟಾಗಿ ಬರಕ್ಕೆ ಹೇಳಿದ್ದಾರೆ, ಒಂದು ಇಪ್ಪತ್ತಾಯ್ತು. ಹಿಂದಿಯವರು ಇವತ್ತು ಒಬ್ರು ಹಿಂದಿಯವರೇ ಸಿಕ್ಕಿರೋದು. ನನಗೊಂಚೂರು ಅರ್ಥ ಆಗಲ್ಲ. ಎಲ್ಲಿಗೆ ಹೋಗ್ಬೇಕಂತ ಕೇಳ್ದೆ, ಮಾದೇಪುರ ಹೋಗ್ಬೇಕಂತ ಹೇಳಿದ್ರು. ಸರಿ ಆಯ್ತು ಬರ್ತೀನಿ ಅಂತ ಹೇಳಿದೀನಿ. ಹೋಗ್ಬಿಟ್ಟು ಅಲ್ಲೇ ಡ್ರಾಪ್ ಮಾಡ್ಬಿಟ್ಟು ದುಡ್ಡು ಇಸ್ಕೊಂಡು ಬರೋದು. ಅದು ಜಾಸ್ತಿ ಏನಾದ್ರು ಮಾತಾಡೋಕೆ ಹೋಗ್ಬಿಟ್ರೆ ಆಮೇಲೆ ನನಗೆ ಚಳಿ ಜ್ವರ ಎಲ್ಲ ಬಂದ್ಬಿಡ್ತದೆ. ಯಾಕೆಂದ್ರೆ ನನಗೆ ಹಿಂದಿ ಬರಲ್ಲ, ಅವರಿಗೆ ಕನ್ನಡ ಬರಲ್ಲ. ಬಟ್ ಇಲ್ಲಿ ಬರೋಕಾಯ್ತು, ಇಲ್ಲಿ ಪಕ್ಕದಲ್ಲೇ ಇದೆ ಅಪಾರ್ಟ್ಮೆಂಟ್. ಇಲ್ಲಿ ಬಂದ ತಕ್ಷಣ ಏನ್ ಮಾಡ್ಬೇಕಂದ್ರೆ ಇವಾಗ ಫೋನ್ ಮಾಡ್ಬೇಕು ಅವ್ರಿಗೆ. ಅದೇ ದೊಡ್ಡ ತಲೆನೋವು. ಫೋನ್ ಮಾಡಿ ಅದ್ರ ಹತ್ರ ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ನಾನು ಒಂದೇ ಮಾತು, ಯಾಕೋ ಆಟ ಬಂದಿದ್ದಪ್ಪ ಅಂತ ಹೇಳ್ತೀನಿ, ಅಯ್ಯಮ್ಮ ಇಳಿದು ಬರ್ತಾರೆ. ನೋಡಿ ಇದೇ ಬಂದ್ಬಿಟ್ಟು ನೋಡಿ, ಕಾಣ್ತಾ ಇದೆಯಾ ನೋಡಿ ಇಲ್ಲಿ ಗೋಲ್ಡನ್ ಗೇಟ್ ಅಪಾರ್ಟ್ಮೆಂಟ್. ಇದೇ ಅಪಾರ್ಟ್ಮೆಂಟ್. ಈ ಅಪಾರ್ಟ್ಮೆಂಟ್ ಅಂದ್ರೆ ಪಿಕಪ್ ನೋಡಿ, ಗೋಲ್ಡನ್ ಗೇಟ್ ಅಪಾರ್ಟ್ಮೆಂಟ್ ಅಂತ ಹಾಕಿದ್ದಾರೆ ನೋಡಿ. ಇವಾಗ ಫೋನ್ ಮಾಡೋಣ, ಕನ್ನಡದಲ್ಲೇ ಮಾತಾಡೋದು. ಅಯ್ಯಮ್ಮನಿಗೊಂಚೂರು ಕನ್ನಡ ಬರಲ್ಲ. ನಾನು ಇವಾಗ ಕನ್ನಡದಲ್ಲಿ ಏನು ಹೇಳ್ತೀನಿ, ಆಟೋ ಗೇಟ್ ಹತ್ರ ಬಂದಿದ್ದೆ ಬನ್ನಿ ಅಮ್ಮ ಅಂತ ಹೇಳ್ತೀನಿ. ಅಯ್ಯಮ್ಮ ವಾ ಮೈ ಆಗೆ ಅಮ್ಮ ಆಗೆ ಅಂತ ಹೇಳ್ತಾರೆ ಒಳಗಡೆ ಕುತ್ಕೊಂಡು. ಬಯ್ಯೋ ಏಕ್ ಮಿನಿಟ್ ಏಕ್ ಮಿನಿಟ್ ಫೈವ್ ಮಿನಿಟ್ ಅಂತೆಲ್ಲ ಕಿರ್ಚಾಡ್ತಾ ಇರ್ತಾರೆ ಒಳಗಡೆಯಿಂದ. ಸರಿ, ಏನಕ್ಕೂ ಫೋನ್ ಮಾಡ್ಬಿಡೋಣ. ನಿಮಗೆ ಮಾದೇಪುರ ಹತ್ರದ ಅಲ್ಲೊಬ್ಬಿಟ್ಟು ತೋರಿಸ್ತೀನಿ, ಫಿನಿಕ್ಸ್ ಮಾಲ್ ಇದೆ ಮಾದೇಪುರ, ಅಲ್ಲಿ ತೋರಿಸ್ತೀನಿ ಹೋಗ್ಬಿಟ್ಟು. ಹೋಗುತ್ತೆ ವೀಡಿಯೋ ಮಾಡ್ಕೊಂಡು ಮಾಡೋ ಹೋಗೋಕ್ಕಾಗಲ್ಲ, ಯಾಕೆಂದರೆ ಅವ್ರ ಪರ್ಮಿಷನ್ ಬೇಕು. ಯಾವುದಾದ್ರೂ ಸರಿ ಒಬ್ಬರು ವೀಡಿಯೋ ನಾವು ಹಾಕೋತೆ ಅವ್ರ ಹತ್ರ ಕೇಳಬೇಕು, ಅಂದರೆ ಮಾತ್ರ ವೀಡಿಯೋ ಮಾಡಬೇಕು, ಇಲ್ಲಾಂದರೆ ಮಾಡಬಾರ್ದು. ಬನ್ನಿ ಮಾದೇಪುರ ಹತ್ರ ತೋರಿಸ್ತೀನಿ ನಿಮಗೆ. ಇದು ಫುಲ್ ಬಂದ್ಬಿಟ್ಟು ಟಿನ್ ಫ್ಯಾಕ್ಟ್ರಿ ಹತ್ರ ಇರೋದು ನೋಡಿ. ಒಂದು ಮಳೆಗೆ ಎಷ್ಟು ಟ್ರಾಫಿಕ್ ಇದೆ ನೋಡಿ, ಇಲ್ಲಿಂದ ಅಲ್ಲಿ ಗಂಟ ಟ್ರಾಫಿಕ್, ಫುಲ್ ಟ್ರಾಫಿಕ್ ಇದೆ. ಇದು ಫುಲ್ಲು ಟಿನ್ ಫ್ಯಾಕ್ಟ್ರಿ ಸರ್ ಇದು. ಒಂದ್ಸಲ ವೀಡಿಯೋ ಮಾಡಿದ್ದೀನಿ ನಾನು, ಆದರೆ ಹೇಳ್ತೀನಿ ನಿಮಗೆ. ನೋಡಿ ಎಷ್ಟು ಉದ್ದ ಟ್ರಾಫಿಕ್ ಇದೆ ನೋಡಿ. ಇವಾಗ ಟೈಮ್ ಎಷ್ಟು, ಎರಡು ಗಂಟೆ. ಎರಡು ಗಂಟೆಗೆ ಎಷ್ಟು ಟ್ರಾಫಿಕ್ ಅಂದರೆ ಎಷ್ಟು ಟ್ರಾಫಿಕ್ ಇದೆ ಎರಡು ಗಂಟೆಗೆ ನೋಡಿ, ಎಷ್ಟು ಉದ್ದ ಇದೆ ನೋಡಿ ಟ್ರಾಫಿಕ್ ಎರಡು ಗಂಟೆಗೆ. ಕಾಣ್ತಾ ಇದೆ ಗೊತ್ತಿಲ್ಲ ನೋಡಿ, ಎಷ್ಟು ಉದ್ದ ಇದೆ ನೋಡಿ, ಅಷ್ಟು ಗಂಟೆ ಇದೆ.
जाम बैंक भेज दिया है।
ಓಕೆ, ಹಾಂ ಇದೇ ನೋಡಿ ಬಂದು ಫಿನಿಕ್ಸ್ ಮಾಲ್ ಅಂತ ಬಿಟ್ಟು.
हाँ, और।
ಇಲ್ಲಿ ಇವ್ರನ್ನ ಇವ್ರನ್ನೇ ನೋಡಿ, ಇವ್ರು ನಡ್ಕೊಂಡೋಯ್ತಾರೆ ನೋಡಿ, ಇವರೇ ಡ್ರಾಪ್ ಮಾಡಿದ್ರೆ. ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ. ಇದು ಮಾದೇವಪುರ ಅಂತ ಹೇಳ್ಬಿಟ್ಟು. ಇಲ್ಲಿ ಸುಮಾರು ಹೊತ್ತು ನಿಲ್ಸಕ್ಕೆ ಬೇಡ, ಪೊಲೀಸ್ಗಳು ಬರ್ತಾರೆ, ಹೋಗ ಗಾಡಿ ತಗೊಂಡು ಹೋಗ ಮುಂದೆಗಡೆ ಅಂತ ಹೇಳ್ತಾರೆ. ಫಿನಿಕ್ಸ್ ಮಾಲ್ ಇದೆ. ಇದೆಲ್ಲ ಮಾದೇಪುರ, ಇದೆಲ್ಲ ಏನಿತ್ತಿಲ್ಲ ನೋಡಿ. ಇಲ್ಲೊಂದು ಬಿ ಬಿ ಎಂ ಪಿ ಒಂದು ಗೌರ್ಮೆಂಟ್ ಒಂದು ಆಫೀಸ್ ಒಂದು ಇತ್ತು ಇಲ್ಲೊಂದು. ಇದೆಲ್ಲ ಆಮೇಲೆ ಬಂದಿರೋದು, ಇವಾಗ ಏನಲ್ಲ. ಸುಮಾರು ವರ್ಷ ಎಲ್ಲ ಈ ಕಡೆ ಖಾಲಿ ಇತ್ತು, ಇದು ಯಾವ್ದು ಇತ್ತಿಲ್ಲ. ಈ ಕಡೆ ಆ ಕಡೆ ಒಂದು ಮೂರು ಇದೆ ಇಲ್ಲಿ ಮಾಲ್ ಟೋಟಲ್. ಇದೆಲ್ಲರೂ ಮೇಯ್ನ್ ಇಲ್ಲಿಗೆ ಬರೋದು ಜಾಸ್ತಿ.
ಬನ್ನಿ ಸ್ವಲ್ಪ ಆ ಕಡೆ ಹೋಗ್ಬಿಟ್ಟು ತೋರಿಸ್ ನೋಡಿ. ಫಿನಿಕ್ಸ್ ಮಾಲ್ ಅಂತ ಬರ್ದು ಹಾಕಿದ್ದಾರೆ, ಫಿನಿಕ್ಸ್ ಮಾರ್ಕೆಟ್ ಮಾರ್ಕೆಟ್ ಸಿಟಿಯಿಂದ ಹಾಕಿದ್ದಾರೆ ನೋಡಿ. ಸುಮಾರು ಹೊತ್ತು ನಿಂತ್ಕೊಳಕ್ ಬಿಡಲ್ಲ ಇಲ್ಲಿ, ಯಾಕಂದ್ರೆ ಸುಮ್ಮನೆ ಏನಕ್ಕೆ ಸುಮ್ಮನೆ ಆ ಪೊಲೀಸರು ಬಾ ನಮ್ದು ಏನಿದ್ರೆ ನೆಕ್ಸ್ಟ್ ಊಬರ್ ಆನ್ ಮಾಡ್ಬಿಟ್ಟು ಹಂಗೆ ಹೋಗ್ಬಿಡೋಣ, ಅದೇ ನಮ್ಗೆ ಸೇಫ್ಟಿ. ತುಂಬ ಹೊತ್ತು ಯಾವುದು ಅಷ್ಟೇ ಟ್ರಾಪ್ ಮಾಡ್ದ ಹೋಯ್ತಾನೆ ಇರ್ಬೇಕು. ಸುಮ್ಮನೆ ಬೇರೆಯವ್ರು ಬಂದು ನಮ್ಗೆ ಬೈದ್ಬಿಟ್ಟು ಅದಕ್ಕಿಂತ ನಾವು ಹೋಗೋದೇ ಒಳ್ಳೇದು. ಅದು ಯಾವ ರೂಟಲ್ಲಿ ಹೋದ್ರೂ ಇವತ್ತು ಫುಲ್ ಟ್ರಾಫಿಕ್. ಅಯ್ಯೋ ಅದು ಏನಕ್ಕೆ ಕೇಳ್ತೀರ, ಇಲ್ಲಿಂದ ಅಲ್ಲಿಗೆ ದಾಟಕ್ಕೆ ಎಷ್ಟು. ಇದು ಟಿನ್ ಫ್ಯಾಕ್ಟ್ರಿಯಿಂದ ಒಂದು ಕಾಲದಲ್ಲಿ ಟಿನ್ ಫ್ಯಾಕ್ಟ್ರಿ ಹಿಂಗೇನಿತ್ತಿಲ್ಲ, ಹೆಂಗಿತ್ತು ಗೊತ್ತಾ? ಅಯ್ಯೋ ಇದೊಂದು ಚಿಕ್ಕ ರೋಡಾಗಿತ್ತು. ಅಲ್ಲೊಂದು ಸೆಂಟ್ ಅಲ್ಲಿ ಲಾಸ್ಟಲ್ಲಿ ಒಂದು ಕಾಣ್ತಿದೆ ನೋಡಿ ದೇವಸ್ಥಾನ, ಅದು ಅಲ್ಲಿತ್ತು. ಇವಾಗ ನೋಡಿ ಹೆಂಗಿದೆ ನೋಡಿ, ಟಿನ್ ಫ್ಯಾಕ್ಟ್ರಿ ಥರನ ಕಾಣ್ತಾ ಇದೆ ಇದು. ಆ ಅಮ್ಮನಲ್ಲಿ ಡ್ರಾಪ್ ಮಾಡಿದೆ ನಾನು. ಡ್ರಾಪ್ ಮಾಡಿದ್ಮೇಲೆ ಸರ್ ಅಮ್ಮ ಹೇಳ್ತಾಳು ಬಂದ್ಬಿಟ್ಟು, ನೀನು ಐದು ಗಂಟೆಗೆ ಬರ್ತೀಯ ಪಿಕಪ್ ಮಾಡೋಕೆ ಅಂತ ಕೇಳಿದೆ ನನ್ನ ಹತ್ರ. ಸರಿ ನಾನು ಐದು ಗಂಟೆಗೆ ಆಗಲ್ಲ, ನನ್ಗೆ ಬೇರೆ ಬಾಡಿಗೆ ಇದೆ ಅಂತ ಹೇಳಿದೆ. ಟ್ರಾಫಿಕ್ ಇರ್ತದೆ, ಅಯ್ಯೋ ರೋಡ್ ಅಲ್ಲಿಂದ ಅಲ್ಲಿ ಗಂಟ ನೋಡಬೇಕು, ಎಷ್ಟು ಟ್ರಾಫಿಕ್ ಇರ್ತದೆ ಅಂದ್ರೆ. ಇದು full tin tin factory sir ಇದು ನೋಡಿ. ಈ ಲಾರಿ ಏನು ಆ ಕಡೆ ಬೆಂಡಾಗಿ ಹೋಯ್ತಾ ಇದೆ, ಆ ಥರ ಮೂಲೆಗೆ ಹೋಗ್ಬಿಡ್ತದ, ಅದು ಹಂಗೆ ಹೋಗಂಗೆ ಕಾಣ್ತಾ ಇದೆ ನನಗೆ. ಎಷ್ಟು ಟ್ರಾಫಿಕ್ ಐತಂದ್ರೆ ಅಯ್ಯೋ, ಎರಡು ಗಂಟೆ ಟೈಮ್ ಇವಾಗ, ಎರಡು ಹತ್ತಾಗಿದೆ ಟೈಮು. ಎಷ್ಟೊಂದು ಟ್ರಾಫಿಕ್ ಅಂದ್ರೆ ರೋಡ್ ಕ್ರಾಸ್ ಮಾಡೋಕ್ಕಾಗಲ್ಲ ಆ ಕಡೆ, ಈ ಕಡೆಯಿಂದ ಆ ಕಡೆ. ಆ ಬ್ರಿಡ್ಜ್ ಮೇಲೆ ಹೋಗ್ಬಿಟ್ರೆ ನೀವು ಇಲ್ಲಿಗೆ ಹೋಗ್ಬಿಡ್ತೀರ, ಇಲ್ಲಿಗೆ ಕೆ ಆರ್ ಪುರ. ಇದು ಬಂದ್ಬಿಟ್ಟು ಗೇಟು. ಈ I T ಗೇಟಲ್ಲಿ ಬಂದು ನೋಡಿ ಎಷ್ಟು ಜನ ಇದ್ದಾರೆ ನೋಡಿ, ಕಾಣ್ತಾ ಇದೆ ನಿಮಗೆ. ಆ ಹೋಟ್ಲಲ್ಲಿ ಮೂರು ಪರೋಟ ಒಂದು ಲಿವರ್ ಬ ತೊಗೊಂಡು ಒಂದು ಪ್ಲೇಟು ಎಷ್ಟಾಯ್ತು ಗೊತ್ತಾ? ಎಂಬತ್ತು ರೂಪಾಯಿ ಆಯಿತು. ಆ ಪರೋಟ ಏನು ಬಿಸಿಲು ಏನು ಟೇಸ್ಟಿ ಇರ್ತದೆ ಗೊತ್ತಾ? ಇಲ್ಲಿ ಫುಲ್ ಇದೆ I T ಗೇಟ್ಗೆ ಎಷ್ಟು ಜನ ನಿಂತ್ಕೊಂಡಿದ್ದಾರೆ ನೋಡಿ. ಕೆಲ ಕಡೆ ಹೋಟ್ಲಲ್ಲೆಲ್ಲ ಬಂದ್ಬಿಟ್ಟು ಅವತ್ತೊಂದು ಕಡೆ ಹೋಗಿದ್ದು ಇನ್ನೂರ ನಲ್ವತ್ತು ರೂಪಾಯಿ ಒಂದು ಫುಲ್ ಮೀಲ್ಸ್. ಒಂಚೂರು ಚೆನ್ನಾಗಿಲ್ಲ. ಏನು ಚೆನ್ನಾಗಿಲ್ಲ ಅಂದ್ರೆ ಐಟಮ್ ಒಳಗಡೆ ಎಲ್ಲ ತಿನ್ನತ್ತೆ, ಒಳ್ಳೆ ಸ್ವೀಟ್, ಒಳ್ಳೆ ಒಳ್ಳೆ ಟೇಸ್ಟ್ ಬರ್ತದೆ ನಾಲಿಗೆಗೆ, ಹೊಟ್ಟೆ ತುಂಬಬೇಕು ನೋಡಿ. ಅದೇ ಇಲ್ಲಿ ಮೂರು ಪರೋಟ ಒಂದು ಲಿವರ್ ತಗೊಂಡ್ರೆ ಎಂಬತ್ತು ರೂಪಾಯಿ ಆಯ್ತು ಇವಾಗ. ಏನು ಟೇಸ್ಟ್ ಇದೆ, ಹೊಟ್ಟೆ ತುಂಬ್ತಾ ಇದೆ ಅಲ್ವಾ? ಇನ್ನೂರ ನಲ್ವತ್ತು ರೂಪಾಯಿ ಒಳಗಡೆ ಫುಲ್ ಮೀಲ್ಸ್ ತಗೊಳಕ್ ಆಯ್ತದ? ಒಂದು ಮೀಲ್ಸ್ ಅಂತ ಹೇಳ್ತಾರೆ, ಫುಲ್ ಏನು ಬರಲ್ಲ ಅಲ್ಲಿ ಮೀಲ್ಸ್. ಒಂದು ಸ್ವಲ್ಪ ಅನ್ನ ಕೊಡ್ತಾನೆ, ಒಂದು ಚಪಾತಿ, ಒಂದ್ ಎರಡು ಪೂರಿ ಇಕ್ಕಿದ್ದಾನೆ, ಅದಕ್ಕೆ ಇನ್ನೂರ ನಲವತ್ತು ರೂಪಾಯಿ. <laughs> ಕಾಮಿಡಿ ಆಗಿಲ್ಲ ಹೇಳತ್ತಿಗೆ.